ಲೋಕಸಭಾ ಚುನಾವಣೆ
ಲೋಕಸಭಾ ಚುನಾವಣೆ ನಿನ್ನೆ ಅಂದ್ರೆ ಫಸ್ಟ್ ಟೈಮ್ ಜಗದೀಶ್ ಶೆಟ್ಟರ್ ಗೋಕಾಕ್ ಮತಕ್ಷೇತ್ರ, ಅರಭಾವಿ ಮತಕ್ಷೇತ್ರ ಅಂದ್ರೆ ಎಲ್ಲಾ ಮಠಾಧೀಶ ಅವ್ರಿಗೆ ಮತ್ತು ಅಲ್ಲೆಲ್ಲ ಪ್ರಮುಖರು ಭೇಟಿ ಆಗ್ಬೇಕಾದ್ರೆ ನಿನ್ನೆ ಎಲ್ಲಾ ಕ್ಷೇತ್ರ ಎಲ್ಲ ಕಡೆ ಅಡ್ಡಾಡವ್ರ ಅಂದ್ರೆ ರೆಸ್ಪಾನ್ಸು ಚಲೋ ಸಿಗ್ತಾವ್ರಿಗೆ ರೀ. ಏಳು ತಾರೀಕು ಅಂದ್ರೆ ಬರೋ ಏಳು ತಾರೀಕು ಗೋಕಾಕದಲ್ಲಿ ಒಂದು ಸಮಾವೇಶ ಆಗ್ತಾ ಇದೆ ರೀ, ಅರಭಾವಿ ಕ್ಷೇತ್ರ ಒಂದು ಆಗ್ತಾ ಇದೆ. ಅಂದ್ರೆ ನಾವು ಲೋಕಲ್ ಮಟ್ಟದಲ್ಲಿ ಜಗದೀಶ್ ಶೆಟ್ಟರ್ ಅವ್ರು ಬರ್ತಾರೋ. ಸೊ ನಿನ್ನಿದ ಶುರು ಮಾಡಿದಾರ ಅವ್ರಿ. ಸೊ ರೆಸ್ಪಾನ್ಸ್ ಎಲ್ಲ ಬರ್ತಾ ಇದೆ ರೀ. ಸೊ ಎಲ್ಲರೂ ಕರೆಕ್ಟಾಗಿ ಏನು ಏನಿಲ್ಲ ರೀ, ಈಗ ಎಲ್ಲರೂ ಸಭ ಏನು ವ್ಯತ್ಯಾಸ ಭಿನ್ನಾಭಿಪ್ರಾಯ ಮರೆತು ಎಲ್ಲರೂ ಕೂಡಿ ಕರೆಕ್ಟಾಗಿ ಮಾಡಿದ್ರೆ ನಮ್ಮ ಬಿ ಜೆ ಪಿಗೆ ಜಾಸ್ತಿ ಚಾನ್ಸ್ ಇದೆ ರೀ.
ಜಾರಕಿಹೊಳಿ ಬ್ರದರ್ಸ್ ಸ್ಟಾರ್ಟ್ ಮಾಡಿದಾರ, ನೀವು ಸ್ಟಾರ್ಟ್ ಮಾಡಿದ್ರೆ ಅದು ಕಾವು ತಗೊಳ್ಳೋದು.
ಜಾಸ್ತಿ ಅಲ್ಲ, ನಾವು ಆಲ್ರೆಡಿ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರೆ ನಾವು ನೋಡ್ರಿ, ಇನ್ನೂ ಅವ್ರು ಟಿಕೆಟ್ ಡಿಕ್ಲೇರ್ ಆಗೋದು ಮೊದಲು ಕಲ್ಲೊಳಗೆ ಒಂದು ಫಂಕ್ಷನ್ ಮಾಡಿದ್ವಿ ನಾವು, ಅವತ್ತು ಹೇಳಿದ್ದು ನಾವು. ಸೊ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ಸ ಈ ಏಳು ತಾರೀಕೇನು ಬರ್ತೈತಿಲ್ಲ ಏಪ್ರಿಲ್ ರೀ. ಸೊ ಗೋಕಾಕ್ ಅರಭಾವಿ ದೊಡ್ಡ ಪ್ರಮಾಣದಲ್ಲಿ ನಾವು ಫಂಕ್ಷನ್ ಮಾಡ್ತಾಯಿದ್ರಿ. ಮತ್ತು ಜಗದೀಶ್ ಶೆಟ್ಟರ್ ಅವ್ರು ರಾಮದುರ್ಗ ಮ್ಯಾಗ ನಮ್ಮ ಸೌದತ್ತಿರಿ ಬೈಲಹೊಂಗಲ ಅಲ್ಲಿ ನಾಳೆ ನಾಡ್ದೆಲ್ಲ ಹೋಗಿ ಅಲ್ಲೂ ಎಲ್ಲ ಮಾತಾಡ್ತಾ ಇದಾರೆ. ಸೊ ಅದಕ್ಕೆ ಚೆನ್ನಾಗಿದೆ ಬಿಜೆಪಿ ನಮಗೆಲ್ಲ ಫೇವರ್.
ಸರ್, ಈಗ ಅರ್ಬಾವಿ ಗೋಕಾಕದಲ್ಲಿ ಐತಿಹಾಸಿಕ ರಿಸಲ್ಟ್ ಬರ್ತೈತಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ.
ಈಗ ಜಗದೀಶ್ ಶೆಟ್ಟರ್ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಲೀಡ್ ಬರ್ತಂತ.
ಕಾಂಗ್ರೆಸ್ ಲೀಡ್ ಬರುತ್ತೆ, ಪಂಚಮಸಾಲಿ ಸಮುದಾಯದವರು ಕೈ ಹಿಡಿತಾರೆ ಅನ್ನೋದು, ಐತಿಹಾಸಿಕ ತೀರ್ಪು ಬರುತ್ತೆ ಅನ್ನೋದು.
ಹ್ಮ್
ಆ ರೀತಿ ಏನಾದ್ರು ಸ್ಟ್ರಾಟಜಿ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ?
ಗೊತ್ತ ಈಗ ನೋಡ್ರಿ, ಇಲೆಕ್ಷನ್ ನಿಂತು ಅವರು ಗೆಲ್ಬೇಕಂತ ಪ್ರಯತ್ನ ಮಾಡವ್ರಿ, ನಾವು ಗೆಲ್ಬೇಕಂತ ಪ್ರಯತ್ನ. ಫೈನಲಿ ವೋಟರ್ಸ್ ಎಲ್ಲ ನೋ ನೀವು ನೋಡತ್ತೀರಿ ಇಡೀ ದೇಶಲ್ಲಿ. ಸೊ ಇವತ್ತೆಲ್ಲ ತಮ್ಮ ಮಾಧ್ಯಮ ಮುಖಾಂತರ ಏನ್ ನಾವು ಸರ್ವೆ ನೋಡ್ತಾ ಇದೀವಿ, ಆಲ್ ಓವರ್ ಇಂಡಿಯಾ ಕಾಂಗ್ರೆಸ್ ನಲ್ವತ್ತೈದು ಮ್ಯಾಗ ಸೀಟ ತೋರಿಸ್ತಲ್ಲ, ನೀವ ತೋರಿಸ್ತಲ್ಲ, ನಾ ಅಲ್ರಿ. ಅಂದ್ರೆ ಎಲ್ಲ ನ್ಯಾಷನಲ್ ಟಿವಿ ನಲ್ವತ್ತೈದು ಮ್ಯಾಗ ಕಾಂಗ್ರೆಸ್ ಬರ್ದಿಲ್ಲ. ಅದಕ್ಕೆ ನಾವು ಮಂದಿ ಏನ್ ಅಪೀಲ್ ಮಾಡತ್ತೀರಿ, ನಮ್ಮ ಬೆಳಗಾವಿ ಲೋಕಸಭಾ ಏನ್ ಎಂ ಪಿ ಅದಾರಲ್ಲ ಅವ್ರು ಗೆದ್ದೋಗಿ ಆಡಳಿತ ಪಕ್ಷ ಕೂತ್ರೆ ಚಲೋ ಆಗ್ತೈತಿ, ವಿರೋಧ ಪಕ್ಷ ಕೂತ್ ಏನೂ ಆಗೋದಿಲ್ಲ ಅಂತೇಳಿ ನಾವು ವಿನಂತಿ ಮಾಡತ್ತೀರಿ.
ಸರ್ ಈಗ
ನಿಮ್ಮ ಅಭ್ಯರ್ಥಿ ಹೊರಗಿನವರು ಸರ್,
ಈಗ ಜಗದೀಶ್ ಶೆಟ್ಟರ್ ಅವರು ಹೊರಗಿನವರು, ಜಗದೀಶ್ ಶೆಟ್ಟರ್ ಅವ್ರು ಹೊರಗಿನವರು ಅಂತ ಹೇಳಿ ಕ್ಯಾಂಪೇನ್ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು.
ಸರ್ ಈಗ ಮನಿ ಮಗನೇ ಗೆಲ್ಸ್ರಿ,
ಹ್ಞೂ ರೀ.
ಮನಿ ಮಗನ್ ಗೆಲ್ಸ್ರಿ
ಹೊರಗಿನವ್ರು.
ಅಲ್ ಅಲ್ಲ ಜಗದೀಶ್ ಶೆಟ್ಟರ್ ನೀನು ಅದಕ್ಕೆ ಗೋಕಾಕ ಉತ್ತರನೂ ಕೊಟ್ರಲ್ಲ ಅವರು.
ನೀವು.
ಯಾಕಂದ್ರೆ ಎಲ್ಲ ಅದ್ರ ಬಗ್ಗೆ ರೀ ಜಗದೀಶ್ ಶೆಟ್ಟರ್ ಅವರು ಮಾತಾಡ್ರಿ. ಈಗ ನಾನು ಯಾಕಂದ್ರೆ ಸಾಕಷ್ಟು ಇಲ್ಲಿ ಕೆಲಸ ಮಾಡಿದ್ನು, ಮತ್ತು ಅವ್ರು ಹೇರವ್ರು ರಾಹುಲ್ ಗಾಂಧಿ ಅವ್ರು ಹೋಗಿ ವಯನಾಡಕ್ಕೆ ನಿಲ್ತಾರೋ, ಮತ್ತು ಅವ್ರಿಗೇನು ಅವ್ರು ಅನ್ನೋದಿಲ್ಲ, ಸೋನಿಯಾ ಗಾಂಧಿ ಅವ್ರು ಬಂದು ಬಳ್ಳಾರಿಗೆ ನಿಲ್ತಾರೋ ಅವ್ರಿಗೇನು ಅನ್ನೋದಿಲ್ಲ, ನನಗೆ ಯಾಕೆ ಹಿಂಗತ್ತಾರ ಅಂತೇಳಿ ನಾ ಏನಷ್ಟು ಇದೆಲ್ಲ ಇಲ್ಲಿ ಭಾಳ ಕೆಲಸ ಮಾಡಿದೀನಿ. ಯಾಕಂದ್ರೆ ಆ ಸುವರ್ಣಸೌಧ ಆಗುತ್ನಾಗ ಅವರೆಲ್ಲ ಸ್ಪೀಕರ್ ಇದ್ರು, ಆಮ್ಯಾಗ ಉದ್ಘಾಟನೆ ಮಾಡೋತ್ನಾಗ ಅವರ ಮುಖ್ಯಮಂತ್ರಿ ಇದ್ರಿ. ಜಗದೀಶ್ ಶೆಟ್ಟರ್ ಒಳ್ಳೆ ಕೆಲಸ ಮತ್ತೆ ಪಾಲಿಟಿಕ್ಸ್ ಅನ್ಕೊಳ್ಳಿ, ಮತ್ತೆ ಈಗ ಕೆಲವೊಂದು ವಿಷಯ ಮಾತಾಡೋರು ಏನು ಮಾಡಕ್ಕಾಗಲ್ಲ.
ಸರ್ ಈಗ ಕಾಂಗ್ರೆಸ್ನವರು
ಸರ್, ಈಗ ಸ್ಥಳೀಯರಿಗೆ ಅಡ್ರೆಸ್ ಇಲ್ಲ ಸ್ಥಳೀಯರಿಗೆ ಅಡ್ರೆಸ್ ಇಲ್ಲ ಅಂತ ಹೇಳಿ, ಜಗದೀಶ್ ಶೆಟ್ಟರ್ಗೆ ಅಡ್ರೆಸ್ಸೇ ಇಲ್ಲ ಅಂತ ಹೇಳಿ.
ಸರ್ ಈಗ
ಏ ಸುರೇಶ್ ಅಂಗಡಿ ಮನಿನ ಅವ್ರ ಅಡ್ರೆಸ್ ಇಲ್ಲ ಮಾತ್ರ ಅಲ್ರಿ.
ಸರ್ ಈಗ
ಸರ್ ಈಗ ಬಿಜೆಪಿಗೆ ಮರಾಠ ಮತಗಳು ಯಾವತ್ತು ಸಾಂಪ್ರದಾಯಿಕ ಮತಗಳು, ಆ ಮತಗಳ ವಿಭಜನೆ ತಡೆಯೋದಕ್ಕೆ ಯಾವ ರೀತಿ ರಣತಂತ್ರ ರೂಪಿಸ್ತಾರೆ ಬಿಜೆಪಿ ಅಂತ?
ಅದು ಬಿಜೆಪಿ ಇನ್ನು ನೋಡ್ಬೇಕಲ್ಲ, ಮೀಟಿಂಗ್ ಮಾಡ್ಕೇಸಿ ಅದಕ್ಕೆ ಯಾವ ತರ ಈಗ ನೋಡ್ರಿ, ಯಾರ ಮತ ಯಾರು ಹಿಡಿದು ಇಡಕ್ ಆಗ್ತದ್ರಿ, ಅವ್ರು ಯಾರ ಮೈಂಡ್ ಹೆಂಗಿರ್ತೈತಿ ಹಂಗ ಓಟ್ ಹಾಕ್ತಾರ ಅವ್ರು.
ಸರ್ ಸರ್ ಈಗ ನಿಮ್ಮ ಅಬ್ದು ಬಸವನ ಪಾಟೀಲ್, ಬಸನಗೌಡ ಪಾಟೀಲ್ ನಾಗ್ನೂರ್ ಅವರು ಅವ್ರನ್ನು ಸೇರಿದಂತೆ ನಿಮ್ಮ ಅಡ್ಡಾದಾಗೆ ಬಂದು ನಿಮ್ಮ ಆಪ್ತರಿಗೆ ಮಾತಾ ಮಾತುಕತೆ ಮಾಡುವಂಥದ್ದು, ಅವರನ್ನ ಸೆಳೆಯುವಂತ ಪ್ರಯತ್ನ ಕಾಂಗ್ರೆಸ್ ನಾಯಕರಿಂದ ನಡೀತಾ ಇದೆ.
ಹ್ಮ್ ಅಲ್ಲ ಇಲ್ಲ
ಅದು ತಮ್ಮ.
ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಇಲ್ಲ, ಅಂದ್ರೆ ನಾಗನೂರ್ ಬಸಗೌಡ್ರು ಭಾಳ ಸೀನಿಯರ್ ಪಾಲಿಟಿಷಿಯನ್ ರೀ. ಸೊ ಅವ್ರ ಮತ್ತೆ ನಮ್ದೆಲ್ಲ ಅಂದ್ರೆ ಒಂಥರ ಅವರು ಶಿವಾಪುರ ಶಂಕರಗೌಡ ಇವೆಲ್ಲ ಇಬ್ರು ಭಾಳ ದೊಡ್ಡ ಲೀಡರ್ ಇದ್ರು. ಅವ್ರು ಶಿವಾಪುರ ಶಂಕರ ತೀರ್ಕೊಂಡ್ರಿ ಇವತ್ತು. ನಾಗನೂರ್ ಭಾಳ ಸೀನಿಯರ್ ಪಾಪ, ಅವರಿಗೆ ಹೆಚ್ಚು ಒಂಥರ ಮನೇಲಿ ಇರ್ತಾರ. ಆಮೇಲೆ ನೋಡ್ರಿ, ಪಾಲಿಟಿಷಿಯನ್ ಅಂದ್ರೆ ಅವ್ರ ಮನೆಗೆ ಕಾಂಗ್ರೆಸ್ ಅವರು ಹೋಗ್ತಾರೋ, ಬಿಜೆಪಿ ಅವ್ರು ಎಲ್ಲಾರು ಹೋಗ್ತಾರೋ, ಅದಕ್ಕೇನು ಸೀರಿಯಸ್ ಉಳ. ಮತ್ತೆ ಈಗ ಮನೆಗೆ ಬಂದವ್ರು ಬರಬೇಡ ಅಂತ ಯಾರಿಗೂ ಅನ್ನಕ್ ಆಗೋದಿಲ್ಲ ರೀ.
ಅಲ್ಲ, ಬಿಜೆ ಗೋಕಾಕು ಮತ್ತು ಅರಬಾವಿ ಬಿಜೆಪಿ ಭದ್ರಕೋಟೆ, ಅಲ್ಲೇ ಅಚ್ಚರಿ ರಿಸಲ್ಟ್ ಬರುವಂತ ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಅದಾರೆ. ಸೊ ಅಂತದ್ದು ಆಗ್ತಾ ಆಗ್ಬೋದು.
ಈಗ ಯಾರು ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿ ಈಗ ಅಲ್ಲಿ ಎಫರ್ಟ್ ಎಲ್ಲಾರು ಮಾಡೋರ್ಲ.
ಹಾ,
ಈಗ ಯಾರು ಚುನಾವಣೆ ನಿಂತ ನಂತರ ಯಾರು ಸೋಲ್ಬೇಕನ್ನ ಎಲ್ಲ ಗೆಲ್ಬೇಕನ್ನೋರು ಅವರು ಪ್ರಯತ್ನ ಮಾಡೋರು. ನಮ್ಮ ಬಿಜೆಪಿ
ಅಲ್ಲ, ಅಲ್ಲಿ ಜಾತಿ ಆಧಾರದ ಮೇಲೆ ರಾಜಕಾರಣ ನಡೀತಾ ಇದೆ, ಅದೇನಾದ್ರೂ ವರ್ಕೌಟ್ ಆಗುತ್ತೆ?
ಇಲ್ಲ ನೋಡ್ರಿ, ಈಗ ಎಮ್ ಎಲ್ ಎ ಚುನಾವಣೆಯಲ್ಲಿ ಜಾತಿ ಮತ್ತೊಂದು ನಡೆದು ಸ್ವಲ್ಪ ನಡೆದವ್ರೆ. ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಜನ ಓಟ್ ಹಾಕೋರು. ಇದು ದೇಶದ ಚುನಾವಣೆ, ನರೇಂದ್ರ ಮೋದಿ ಅವ್ರ ಚುನಾವಣೆ. ಹೆಚ್ಚು ಒಲವು ಇಡೀ ದೇಶದಾಗ ಭಾರತೀಯ ಜನತಾ ಪಾರ್ಟಿ ಕಡೆ ಇದ್ರೆ ಜಗದೀಶ್ ಶೆಟ್ಟರ್ ಖಂಡಿತ ಅನುಕೂಲ ಆಗ್ತೈತೆ ಹೇಳಿ ನಮಗ್ ಕಾನ್ಫಿಡೆನ್ಸ್ ಇದೆ ರೀ.
ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಸೋದು ಎಷ್ಟು ಇಂಪಾರ್ಟೆಂಟ್ ಇದೆ, ಮೃಣಾಲ್ ಗೆಲ್ಸ್ಬೇಕಾದ್ರು ಅಷ್ಟೇ ಇಂಪಾರ್ಟೆಂಟ್. ಗೋಕಾಕ್ ಅರಭಾವಿ ಅವ್ರದೇ ತಮ್ಮದೇ ಆದ ಪ್ರಭಾವವನ್ನು ಹೊಂದಿದ್ದಾರೆ, ಅದೇ ಬಿಜೆಪಿ ಹಿನ್ನಡೆ ಆಗುತ್ತೆ.
ಹ್ಮ್ ಅಲ್ಲಲ್ಲ, ಈಗ ಇರ್ತದ ನೋಡ್ರಿ, ಈಗ ಅವ್ರ ಎಫರ್ಟ್ ಅವ್ರು ಮಾಡ್ತಾರೆ, ನಮ್ಮ ಎಫರ್ಟ್ ನಾವು ಮಾಡ್ಬೇಕಾಗ್ತೈತಿ. ನಾ ಏನಲ್ಲ, ಯಾವಾಗೂ ಲೋಕಸಭಾದಾಗ ಬೆಳಗಾವಿ ಪಾರ್ಲಿಮೆಂಟ್ ಇರ್ಬೋದು ಅಥವಾ ಅರಬಾವಿ ಗೋಕಾಕ್ ವಿಧಾನ ಜಾಸ್ತಿ ಫೇವರ್ ಬಿಜೆಪಿಗೆ ಆಗೈತಿ. ನೀವು ಹಿಂದಿಂದೆಲ್ಲ ನೋಡ್ಕೋತ ಬಂದ್ರೆ ನೈನ್ಟೀನ್ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅದ ಜಾಸ್ತಿ ಆಗಿದೆ. ಅದಕ್ಕೆ ಈಗ ಹೇಳ್ತಾರಲ್ಲ ರೀ ಜಗದೀಶ್ ಶೆಟ್ಟರ್ ಹೊರಗಿನವ್ರು, ಹಂಗೆಲ್ಲ ಪಾಲಿಟಿಕ್ಸು ಈಗ ಚುನಾವಣೆ ಐತೆ ಅಂತ ಮಾತಾಡ್ಬೇಕಾದ್ರೆ ಜಗದೀಶ್ ನಾ ಏನಲ್ಲ, ನಮ್ಮ ಬೆಳಗಾವಿ ಲೋಕಸಭಾ ಸದಸ್ಯ ಗೆದ್ದು ಆಡಳಿತ ಪಕ್ಷ ಒಳಗೆ ಕೂತ್ರೆ ಒಳ್ಳೇದಾಗ್ತೈತಿ, ವಿರೋಧ ಪಕ್ಷ ಕೊಂಡಬಾರ್ದು ಅಂತ ನನ್ನ ವಿನಂತಿ ರೀ.
ಚಿಕ್ಕೋಡಿ ಲೋಕಸಭಾಕ್ಕೆ ನೀವೇನಾದ್ರೂ ಪ್ರಚಾರಕ್ಕೆ ಹೋಗ್ತೀರಾ?
ನಮ್ಗೇನು ಅಲ್ಲಿ ಕರ್ದಿಲ್ರಿ, ನಮ್ಮ ಪಾರ್ಲಿಮೆಂಟ್ ಬೆಳಗಾವಿ ಇಲ್ಲೇ ಮಾಡ್ತೀವಿ ನಾವು.
ಜಿಲ್ಲಾ ಸೀನಿಯರ್ ರಾಜಕಾರಣಿ ಸರ್ ಬಿಜೆಪಿ
ಮಗಳ ಮಗಳಿದ್ದಾರೆ
ನಾವ್ ಎಲ್ಲಿ ಅರವಾಯಿ ಬಿಟ್ಟು ಎಲ್ಲಿ ಬರ್ತೀವ್ರಿ?
ಬೆಳಗಾವಿ.
ಎಲ್ಲ ನಮ್ಮ ಮನ್ಯಾಗ ಜಿಲ್ಲಾ ಲೀಡರ್ ಮಾಡತ್ತೀರಿ ನೀವು.
ಅಲ್ಲ, ಚಿಕ್ಕೋಡಿಯಲ್ಲಿ ಮಗಳಿದ್ದಾರೆ.
ಅಲ್ಲಲ್ಲ, ಅವ್ರು ಅಲ್ಲೂ ಸಾಕಷ್ಟು ಜನ ಲೀಡರ್ ಕೆಲಸ ಮಾಡತ್ತಾರ. ನಮಗಂದ್ರೆ ಪಾರ್ಟಿಯಿಂದ ಯಾರಲ್ಲಿ ಹೇಳಿಲ್ಲ ರೀ. ಸೊ ನಾವಿಲ್ಲಿ ಈಗ ರಮೇಶ್ ಅವ್ರು ಇರ್ಬೋದು, ನಾವ್ ಇರ್ಬೋದು, ಜಾಸ್ತಿ ಬೆಳ ಪಾರ್ಲಿಮೆಂಟ್ದಾಗ ಜಾಸ್ತಿ ಕೆಲಸ ಮಾಡೋದು.
ಅಲ್ಲ, ಇಡೀ ಬೆಳಗಾವಿ ಜಿಲ್ಲೆ ಒಳಗೆ ಜಾರಕಿಹೊಳಿ ಬ್ರದರ್ಸ್ ನಡೀತಾ ಇದೆ
ಅಲ್ಲ, ರಮೇಶ್ ಜಾರಕಿಹೊಳಿ ಅವರು ವಿಧಾನಸಭೆ ಚುನಾವಣೆ ಬಂದಾಗ ಹತ್ತನೇ ಕಡೆ ಜಾಸ್ತಿ ಹೋಗಿದ್ರು ಸರ್.
ಅಥಣಿ ಆಗಿರ್ಬೋದು, ನಿಪ್ಪಾಣಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ
ಈಗ ಯಾಕೋ ಅಲ್ಲಿ ಹೊಂಟಿಲ್ಲ, ನೀವು ಯಾಕೆ ಸುಮ್ಮನೆ ಇದೀರಿ ಸರ್?
ಯಾರು ಹೋಗಿಲ್ಲ ರಮೇಶ್ ಅವ್ರಿ?
ಹಾ.
ಪಾರ್ಟಿ ಅವ್ರು ಕರೆದ್ರೆ ಹೋಗ್ತಾರೆ ರೀ ಅಲ್ರಿ. ಇನ್ನೂ ಆ ಥರ ಏನು ಹೇಳ್ದಂಗೆ ಕಾಣೋದಿಲ್ಲ ಅವ್ರಿಗೆ.
ಚಿಕ್ಕೋಡಿ ಲೋಕಸಭಾದವರು ಅಥಣಿ ಆಮೇಲೆ ನಿಪ್ಪಾಣಿ ಭಾಗದೊಳಗೆ ರಮೇಶ್ ಜಾರಕಿಹೊಳಿ ಬಹಳ ನಡೀತಾ ಇದ್ದಾರೆ. ಸೊ ಹೀಗಾಗಿ ಅವರನ್ನ ಆಹ್ವಾನ ಮಾಡ್ತಾರೆ, ಪ್ರಚಾರಕ್ಕೆ ಇನ್ಕ್ಲೂಡ್ ಮಾಡ್ತೀವಿ.
ಈಗ ನಾ ರಮೇಶ್ ಜಾರಕಿಹೊಳಿ ನಿನ್ ರಿಕ್ವೆಸ್ಟ್ ಮಾಡಿದೆ, ನಿಮಗೆ ಒಟ್ಟ ಕೈಗೆ ಸಿಗಬೇಡ ಅಂತ ಹೇಳಿದೆ ನಾನು. ಸಿಕ್ ಒಟ್ಟ ಸಿಗಬೇಡ ಅಂತ ಹೇಳಿದೆ. ಒಟ್ಟ ಸಿಕ್ಕ್ರ ಟಿ ಆರ್ ಪಿನೂ ಹಾಯ್ ಆಗಿಬಿಡ್ತೈತಿ, ಮತ್ತೆ ಯಾರು ಬೀಳ್ತಾರೋ ಯಾರು ಗೆಲ್ತಾರೋ ಗೊತ್ತಾಗೋದಿಲ್ಲ. ಹಿಂಗಾಗಿ ಹಿಂಗ
ಸರ್. ನೀವು ಗೋಕಾಕ್ ಅರಬಾವಿ ಬಿಟ್ಟು ಬೆಳಗಾವಿ ಮತ್ತೆ ಲೋಕಸಭಾ ಬೇರೆ ಕಡೆ.
ಮಾಡ್ತಿಲ್ಲ ಸವದತ್ತಿ ರಾಮದುರ್ಗ ಎಲ್ಲ ರೀ ಮಾಡ್ತೀವಿ. ನಾವು ನಿನ್ನೆದನ್ನ ಸ್ಟಾರ್ಟ್ ಮಾಡಿದ್ವಿ ರೀ. ಮತ್ತೆ ಏನಿಲ್ಲ ಸ ಏಳು ತಾರೀಕು ನಾವು ಅಂದ್ರೆ ಮೂಡಲಿಗೆ ಒಂದು ಫಂಕ್ಷನ್ ಮಾಡ್ತೀವಿ, ಗೋಕಾಕ್ ಮಾಡ್ತೀವಿ. ಸೊ ನಾವ್ ಅಂದ್ರೆ ಏನಿಲ್ಲ ರೀ, ಇಡೀ ದೇಶ ತುಂಬ ಮೋದಿ ಅವ್ರು ನೋಡಿ ಚುನಾವಣೆ ನಡೆದಿದ್ದಾರೆ, ವಾತಾವರಣ ಒಳ್ಳೆದು. ಅಷ್ಟು ಜಗದೀಶ್ ಶೆಟ್ಟರ್ ಅವ್ರು ಯಾರು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ನಾನು ಅಪೋಸಿಷನ್ ಅವ್ರಿಗೆ ಹೇಳ್ತೇನಂದ್ರೆ
ಅಲ್ಲ, ಒಬ್ಬರು ಸ- ಮಾಜಿ ಸಿಎಂ ಅವರಿಗೆ ನಾಚಿಕೆ ಆಗ್ಬೇಕು ಅನ್ನುವಂತ ವರ್ಡ್ಗಳು ಸಹ ಯೂಸ್ ಆಗ್ತಾ ಇದೆಲ್ಲ, ಇವೆಲ್ಲ ಬೇಕಾ ಸರ್?
ಸರ್, ಅಡ್ರೆಸ್ ಇಲ್ಲ, ಅಡ್ರೆಸ್ ಇಲ್ಲ, ಅಡ್ರೆಸ್ ಇಲ್ಲ ಅಂತ ಹೇಳಿ.
ಅಲ್ಲ, ನಾನು ಎಲ್ಲ ಪೊಲಿಟಿಷಿಯನ್ ಅಂದ್ರೆ ಜಗದೀಶ್ ಶೆಟ್ಟರ್ ಅವ್ರನ್ನ ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡಬೇಡ್ರಿ.
ಈಗ
ಅವರು ಎಕ್ಸ್ ಸಿ ಎಂ ಇಷ್ಟೆಲ್ಲ ಸೀನಿಯರ್ ಅದಾರು. ಸೊ ನಾಳೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು ಸೆಂಟ್ರಲ್ದಾಗ ಮಿನಿಸ್ಟರ್ ಆದ್ರೆ ಅವಾಗ ರೀ ಎಲ್ಲಾರು ಅವ್ರ ಮನೆಗೆ ಹೋಗ್ತಾರ, ಅವಾಗ ರೀ ಮನೆ ಅಡ್ರೆಸ್ ಹುಡ್ಕೊಂಡು ಹೋಗ್ತಾರ ಅವಾಗ.
ರಾಜ್ಯದ ಭವಿಷ್ಯ ಏನು ಸರ್? ಸುರೇಶ್ ಅಂಗಡಿ ಅವ್ರು ಗೆಲ್ತಾರೋ ಮತ್ತು ಕೇಂದ್ರ ಮಂತ್ರಿ ಆಗ್ತಾರೋ ಅಂತ ಎರಡ್ ಸಾವಿರದ ಹತ್ತೊಂಬತ್ತು. ಈ ಸಲ ಈ ಸಲ
ಈ ಸಲ ಭವಿಷ್ಯ ಏನು?
ಈಗ ಎಲ್ಲಿ ಮಾಡಕ್ ಈಗ
ಆರಂಭದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಹೊರಗಿನವರು ಟಿಕೆಟ್ ಕೊಡ್ಬಾರ್ದು ಅನ್ನುವಂತ ಡಿಮ್ಯಾಂಡ್ ಕೂಡ ಇತ್ತು.
ಅವ್ರೆಲ್ಲಿ ಹೇಳಿಲ್ರಿ ಅವರು ನಾವು
ಇಲ್ಲ, ಶಿವಮೊಗ್ಗದಾಗ ಹೇಳ್ತಾರೆ.
ಶಿವಮೊಗ್ಗದಲ್ಲಿ ಸ್ಟೇಟ್ಮೆಂಟ್.
ಅಲ್ಲ, ನಾವೆಲ್ಲ ರೀ ಪಾರ್ಟಿ ಯಾರಿಗೆ ಕೊಡ್ತಾರ ಅವ್ರಿಗೆಲ್ಲ ಮಾಡೋನು ಕೆಲಸ ಯಾಕೆ ಇದನ್ನು ಅಂತ ನಾವು ಎಲ್ಲರಿಗೂ ಹೇಳಿದ್ವಿ ಅದು. ಸೊ ಆ ಥರ ಈಗ ಡಿಸಿಷನ್ ಕೊಟ್ಟು ಬಿಟ್ಟಿದ್ದಾರೆ ಹೈಕಮಾಂಡ್ ರೀ. ಈಗ ಮತ್ತೆ ಆ ಪ್ರಕಾರ ಮಾಡೋದು ಕೆಲಸ ರೀ ಈಗ. ಸೊ ಏನೆಲ್ಲ ಆಗ್ಲಿ, ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು ಬಿಜೆಪಿ ಅವ್ರು ಗೆದ್ದು ಸೆಂಟ್ರಲ್ದಾಗ ಮಿನಿಸ್ಟರ್ ಆಗ್ಲತ್ ನಮ್ದು ಆಸೆ ಐತಿ. ನಮ್ಮ ಸುರೇಶ್ ಅಣ್ಣ ಜಸ್ಟ್ ಮಿನಿಸ್ಟರ್ ಆಗಿದ್ದಕ್ಕೆ ಎಷ್ಟು ಕೆಲಸ ಅದು, ರೈಲ್ವೆದು ಎಲ್ಲ ಎಷ್ಟು ಕೆಲಸ ಅದ್ರಿ. ಹಂಗಾಗ್ಲಿ ಅಪೋಸಿಷನ್ ಕುಣಿಸಿ ಏನ್ ಮಾಡೋರು ನೀವು ಅಲ್ರಿ.
Okay sir.
Okay, thank you ರೀ.